Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಹೇಳಕ್ಕೆ ಹೊರಟಿರೋ ವಿಷಯ ಏನಂದರೆ, ತಮ್ಮನಲ್ಲೇ ನೋಡಿರ್ತೀರ ಏನು ಅಂದ್ಬಿಟ್ಟು, ಈ ಬಳೆ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಈ ಬಳೆನ ಯಾವಾಗ ತಗೊಂಡೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಒಂಬತ್ತನೇ ತಾರೀಕು. ಈ ಬಳೆನ ಎರಡು ವರ್ಷದ ಹಿಂದೆ ತಗೊಂಡಿದ್ದೆ. ಅದೇ ಇವಾಗ ತೊಗೊಳ್ಬೇಕಂದ್ರೆ ನನಗೆ ಹೆಚ್ಚು ಕಡಿಮೆ ಅರವತ್ತೈದು ಸಾವಿರ ಎಕ್ಸ್ಟ್ರಾ ಆಗುತ್ತೆ. ಅಂದರೆ ನನಗಿವಾಗ ಎರಡು ವರ್ಷದ ಹಿಂದೆ ತಗೊಂಡಂಥ ಬಳೆ ಅರವತ್ತೈದು ಸಾವಿರದಷ್ಟು ಲಾಭ ತಂದುಕೊಟ್ಟಿದೆ. ಈ ಎರಡು ಬಳೆಗೆ ಹಾಕಿದಂಥ ದುಡ್ಡು ನನಗೆ ಯಾವುದೇ ರೀತಿ ವೇಸ್ಟ್ ಆಗಿಲ್ಲ. ಅದಕ್ಕೆ ಹೇಳೋದು, ಯಾವುದೇ ರೀತಿ ನಾವು ಯೋಚನೆ ಮಾಡುವಾಗ ಲಾಂಗ್ ಟೈಮಾಗಿ ಯೋಚನೆ ಮಾಡಬೇಕು. ನಾವು ಇವತ್ತು ತಗೊಂಡು ನಾಳೆನೇ ಮಾರಬೇಕು, ಲಾಭ ಬರಬೇಕಂದ್ರೆ ಆಗಲ್ಲ. ಒಂದು ವರ್ಷ ಎರಡು ವರ್ಷ ಬಿಟ್ಟರೆ ನಾವು ಕೊಟ್ಟಿದ್ದ ರೇಟಿಗೆ ಅದಕ್ಕೆ ತಕ್ಕನಾಗಿ ಲಾಭ ಕೂಡ ಬರುತ್ತೆ. ನನಗೆ ನೋಡಿ ಅರವತ್ತೈದು ಸಾವಿರ ಮಿನಿಮಮ್ ಅಂದ್ರೂ ಲಾಭ ಆಗಿದೆ. ಅದು ಯಾವ ರೀತಿ ಅಂದರೆ ನಾನು ನಿಮಗೆ ಹೇಳ್ತೀನಿ ನೋಡಿ. ಇವತ್ತು ಡೇಟ್ ಬಂದುಬಿಟ್ಟು ಐದು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಇವೆರಡು ಬಳೆ ಇರುವಂಥದ್ದು ನಲ್ವತ್ತು ಗ್ರಾಮು ಆರುನೂರು ಮಿಲಿ. ನೋಡಿ, ನಾನು ಆವಾಗ ತಗೊಂಡಂಥ ಡೇಟ್ ಇದು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು. ಆ ದಿನ ಏನು ರೇಟ್ ಇತ್ತು ಅಂದರೆ ಐದು ಸಾವಿರದ ತೊಂಬತ್ತು ರೂಪಾಯಿ ರೇಟ್ ಇತ್ತು. Plus wastage, G S T, making charge ಎಲ್ಲ ಸೇರಿ ಒಂಬೈನೂರ ನಲವತ್ತ್ನಾಲ್ಕು ರೂಪಾಯಿ ಕೊಟ್ಟಿದ್ದೆ ನಾನು. ಅಂದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಬೇರೆ ಕಡೆ ಎಲ್ಲ. ನಾನು ರೆಗ್ಯುಲರಾಗಿ ತಗೊಳ್ಳೋ ಅಂಗಡಿ ಆಗಿರೋದ್ರಿಂದ ಈ ರೇಟ್ ಹಾಕ್ಕೊಟ್ರು. ಟೋಟಲ್ ಬಂದುಬಿಟ್ಟು ಆರು ಸಾವಿರದ ಮೂವತ್ತ್ನಾಲ್ಕು ರೂಪಾಯಿ ಆಯಿತು ಫರ್ ಗ್ರಾಮ್ಗೆ. ನಾನು ಅವತ್ತಿನ ದಿವಸ ತಗೊಂಡಿರೋ ರೇಟ್ ಬಂದುಬಿಟ್ಟು ಟೋಟಲು ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಯಿತು ನೋಡಿ. ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಟೋಟಲ್ ನಲವತ್ತು ಗ್ರಾಮು ಆರುನೂರು ಮಿಲಿಗೆ ಈ ರೇಟ್ ಆಯಿತು. ಅದೇ ಇವತ್ತು ಐದನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಆನ್ಲೈನ್ ಪ್ರೈಸು ಎಷ್ಟಿದೆ ಅಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ಇವತ್ತು ಡೇಟ್ ಬಂದುಬಿಟ್ಟು ಇಲ್ಲೇ ತೋರಿಸ್ತಾ ಇದೆ ನೋಡಿ, ಮೊಬೈಲಲ್ಲಿ ತೋರಿಸ್ತಾ ಇದ್ದೀನಿ. ಐದನೇ ತಾರೀಕು February two thousand twenty four. Twenty two ಕ್ಯಾರೆಟಿಗೆ ಬಂದುಬಿಟ್ಟು ಏಳು ಸಾವಿರದ ಒಂಬೈನೂರ ಐದು ರೂಪಾಯಿ. ಟ್ವೆಂಟಿ ಫೋರ್ ಕ್ಯಾರೆಟಿಗೆ ಬಂದುಬಿಟ್ಟು ಎಂಟು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿ. ನಾವೀಗ ನೋಡಬೇಕಾಗಿರುವಂಥದ್ದು twenty two carat nine one six K D ಎಮ್ಮಲ್ಲಿ. ಇದ್ರ ರೇಟ್ ಬಂದುಬಿಟ್ಟು ಏಳು ಸಾವಿರದ ಒಂಬೈನೂರ ಐದು ರೂಪಾಯಿ plus wastage, G S T, making charge ಎಲ್ಲ ಸೇರಿ ತೌಸಂಡ್ ರುಪೀಸ್ ಹೇಳಿದರು. ನಾನು ತುಂಬಾ ರಿಕ್ವೆಸ್ಟ್ ಮಾಡಿದ ಮೇಲೆ ಆ ಥರ ಹೇಳಿದರು, ಇಲ್ಲಾಂದರೆ ತೌಸಂಡ್ ಟೂ ಹಂಡ್ರೆಡು ಹೇಳ್ತಾಯಿದ್ರು. ಆನ್ಲೈನ್ ಪೇ ಮಾಡಲ್ಲ, ಕ್ಯಾಶ್ ಕೊಟ್ಟು ತೊಗೊಂಡೋಗ್ತೀನಿ ಅಂತ ಹೇಳಿದ್ಕೋಸ್ಕರ ಹ್ಞೂ ಅಂತ ಹೇಳಿದರು. ಹಾಗೆ ನಾನು ಕೇಳಿಕೊಂಡು ಬಂದೆ ನೋಡಿ. ಇವತ್ತಿನ ರೇಟು ಏಳು ಸಾವಿರದ ಒಂಬೈನೂರ ಐದು ಪ್ಲಸ್ ತೌಸಂಡ್ ರುಪೀಸ್ ಸೇರಿದರೆ.
ಎಂಟು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಪರ್ ಗ್ರಾಮ್ಗೆ ಇವತ್ತಿನ ರೇಟಲ್ಲಿ, ಕೂಲಿ, ವೇಸ್ಟೇಜು, ಜಿ ಎಸ್ ಟಿ ಎಲ್ಲ ಸೇರಿ. ನೋಡಿ, ನಾನು ಕೇಳಿದಂಥ ರೇಟ್ ಇದು. ಹಾಗಾದರೆ ಟೋಟಲ್ ಎಷ್ಟಾಯಿತು? ಟೋಟಲು ನಲ್ವ ಅದೇ ವೆಯ್ಟು ನಲ್ವತ್ತು ಗ್ರಾಮು ಆರುನೂರು ಮಿಲಿಗೆ ಮೂರು ಲಕ್ಷದ ಅರವತ್ತೊಂದು ಸಾವಿರದ ಐನೂರ ನಲ್ವತ್ತ್ಮೂರು ರೂಪಾಯಿ ಆಗುತ್ತೆ ನೋಡಿ. ಅದು ಕ್ಯಾಶ್ ಕೊಟ್ಟು ತಗೊಂಡ್ರೆ, ಇಲ್ಲ ಅಂದರೆ ಇನ್ನೂ ಒಂದು ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾನೇ ಆಗುತ್ತೆ. ಆನ್ಲೈನ್ ಪೇ ಮಾಡ್ತೀವಿ, ಚೆಕ್ ಕೊಡ್ತೀವಿ ಅಂದರೆ ಇನ್ನೂ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾನೇ ಹಾಕ್ತಾರೆ. ನಾವು ಕ್ಯಾಶ್ ಕೊಡ್ತೀವಿ ಅಂತ ಹೇಳಿದ್ಕೆ ಈ ರೇಟ್ ಹೇಳಿದರು. ಅದೇ ನಮ್ಮಲ್ಲಿರುವ ಚಿನ್ನನ ನಾವು ರಿಟರ್ನ್ ಸೇಲ್ ಮಾಡಬೇಕು ನಲ್ವತ್ತು ಗ್ರಾಮ್ನ ಅಂದರೆ ನೋಡಿ, ನಮಗೆ ಮೂವತ್ತೊಂಬತ್ತು ಗ್ರಾಮ್ ಮಾತ್ರ ಲೆಕ್ಕಕ್ಕೆ ತಗೊಳ್ತಾರೆ. ಒಂದು ಗ್ರಾಮು ಈ ಸ್ಟೋನಿಗೋಸ್ಕರ ಲೆಸ್ ಮಾಡ್ತಾರೆ. ಸ್ಟೋನ್ಗಳಿದೆಯಲ್ಲ, ಒಂದು ಗ್ರಾಮು ಲೆಸ್ ಆಗುತ್ತೆ. ಆವಾಗ ನಮ್ಮ ಅಮೌಂಟ್ ಎಷ್ಟಾಗುತ್ತೆ ಅಂದರೆ, ಇವತ್ತಿನ ಪ್ರೈಸ್ ಆನ್ಲೈನ್ ಪ್ರೈಸ್ ಏನಿದೆ ಏಳು ಸಾವಿರದ ಒಂಬೈನೂರ ಐದು ಇಂಟು ಮೂವತ್ತೊಂಬತ್ತು ಮೂರು ಲಕ್ಷದ ಎಂಟು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ ಆಗುತ್ತೆ. ನಮ್ಮ ಹತ್ರ ಇರುವಂಥ ಒಡವೆ ನಲ್ವತ್ತು ಗ್ರಾಮು ಆರುನೂರು ಮಿಲಿ.
ನಮ್ಮದು ತಗೊಳ್ಳೋದು ತರ್ಟಿ ನೈನ್ ಗ್ರಾಮಿಗೆ ಮಾತ್ರ ಲೆಕ್ಕ ತಗೊಳ್ತಾರೆ, ಸ್ಟೋನಿಗೆಲ್ಲ ಲೆಸ್ ಮಾಡ್ತಾರೆ. ಒಂದು ಗ್ರಾಮ್ ಲೆಸ್ ಆದ್ರೂ ನಮಗೆ ತರ್ಟಿ ನೈನ್ ಗ್ರಾಮ್ ಬರುತ್ತೆ. ಆವಾಗ ತರ್ಟಿ ನೈನ್ ಇಂಟು ಇವತ್ತಿನ ರೇಟು ಆನ್ಲೈನ್ ಪ್ರೈಸ್ ಏನಿದೆ ಅದೇ ರೇಟಿಗೆ ಹೋಗುತ್ತೆ. Seven thousand nine hundred and five into is equal to ಇಷ್ಟಾಗುತ್ತೆ ನೋಡಿ, ಮೂರು ಲಕ್ಷದ ಎಂಟು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ. ನಾವೀಗ ಏನು ಮಾಡಬೇಕು ಅಂದರೆ, ನಾವಿವಾಗ ಏನು ರೇಟ್ ನಮಗೆ ಲಾಭ ನಷ್ಟ ಯಾವ ರೀತಿ ನೋಡಬೇಕಂತ ಹೇಳಿದರೆ,
ನಮ್ಮ ಹತ್ರ ಇದ್ದಂಥ ಒಡವೆನ ನಾವು ಮೂರು ಲಕ್ಷದ ಎಂಟು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿಗೆ ಸೇಲ್ ಮಾಡಿರ್ತೀವಿ ಅಂದ್ಕೊಳ್ಳಿ. ಕೊಟ್ಟಿಲ್ಲ, ನಾನು ಹೇಳ್ತಾ ಇರೋದು ನಿಮಗೆ ಲಾಭನ ಯಾವ ರೀತಿ ತಿಳ್ಕೊಳೋದು ಅಂದ್ಬಿಟ್ಟು. ಮೈನಸ್ ಎರಡು ಲಕ್ಷದ ನಲ್ವತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ನಾವು ಎರಡು ವರ್ಷದ ಹಿಂದೆ ಕೊಟ್ಟಂಥ ರೇಟ್ನ ಮೈನಸ್ ಮಾಡಬೇಕು. ಇದರಲ್ಲಿ ಎರಡು ಲಕ್ಷದ ನಲ್ವತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ is equal ನಮಗೆ ಉಳಿದಂಥದ್ದು ಅರವತ್ತ್ಮೂರು ಸಾವಿರದ ಮುನ್ನೂರ ಹದಿನೈದು ರೂಪಾಯಿ. ಅರವತ್ತ್ಮೂರು ಸಾವಿರದ ಮುನ್ನೂರ ಹದಿನೈದು ರೂಪಾಯಿ ಉಳೀತು ನಮಗೆ ಉಳಿದಂಥ ಲಾಭ ಇದು. ಕೂಲಿ, ವೇಸ್ಟೇಜು ಎಲ್ಲ ಕಳೆದುಬಿಟ್ಟು ನಮಗೆ ಉಳಿದಂಥ ಲಾಭ ಇಷ್ಟು. ಇದೇ ಬ್ಯಾಂಗಲ್ಸ್ನ ಎರಡು ವರ್ಷದ ಹಿಂದೆ ನಾನು ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಕೊಟ್ಟಿದ್ದೆ. ನೋಡಿ, ಇವತ್ತು ಅದೇ ಬಳೆ ನನಗೆ ತಂದಿರುವಂಥ ಲಾಭ ಅರವತ್ತ್ಮೂರು ಸಾವಿರದ ಮುನ್ನೂರ ಹದಿನೈದು ರೂಪಾಯಿ. ಯಾರಿಗುಂಟು ಯಾರಿಗಿಲ್ಲ ಹೇಳಿ? ಅದೇ ಒಂದು ಬಟ್ಟೆ ತಗೊಂಡ್ರೆ ನಮಗೆ ಇಷ್ಟು ಲಾಭ ಸಿಗುತ್ತಾ? ಹದಿನೈದು ಇಪ್ಪತ್ತು ಸಾವಿರ ರೇಷ್ಮೆ ಸೀರೆ ತೊಗೊಳ್ತೀವಿ, ರಿಟರ್ನ್ ಕೊಡಬೇಕಂದ್ರೆ ಏನು ಸಿಗುತ್ತೆ? ಇವಾಗೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅಷ್ಟು ಸಿಗುತ್ತೆ ಇಷ್ಟು ಸಿಗುತ್ತೆ ಅಂತ. ಏನೇ ಆದರೂ ನಾವು ಕೊಟ್ಟಷ್ಟಂತೂ ಸಿಗಲ್ಲ, ಸುಮ್ಮನೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಏನು ಹೇಳೋದಂದರೆ, ಜಾಸ್ತಿ ಬಟ್ಟೆ ಮೇಲೆ ಗಾಡಿಗಳ ಮೇಲೆ ಇನ್ವೆಸ್ಟ್ ಮಾಡಬೇಡಿ. ಏನಾದರೂ ಚಿಕ್ಕ ಪುಟ್ಟ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡಿ, ಆದಷ್ಟು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ದುಡ್ಡಿದ್ದರೆ ತುಂಬ ಸಾಲ ಮಾಡಿ ಮಾಡೋವಂಥದ್ದು ಅವಶ್ಯಕತೆ ಇಲ್ಲ, ಸಾಲ ಮಾಡಿ ಕೂಡ ಇನ್ವೆಸ್ಟ್ ಮಾಡಬೇಡಿ. ನೀವು ಮಾಡಿದಂಥ ಚಿಕ್ಕ ಪುಟ್ಟ ಸೇವಿಂಗ್ಸ್ ಏನಾದ್ರು ಇದ್ದರೆ ಈ ರೀತಿ ಚಿಕ್ಕ ಪುಟ್ಟ ವಸ್ತುಗಳನ್ನೇ ತಗೊಳ್ಳಿ. ಇದನ್ನೇ ತಗೋಬೇಕು ಅದನ್ನೇ ತಗೊಳ್ಬೇಕು ಅನ್ನೋದೇನಿಲ್ಲ.
ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದ್ದು, ಭೂಮಿ ಮೇಲೆ ಇನ್ವೆಸ್ಟ್ ಮಾಡಿದ್ದು ಯಾವುದೇ ರೀತಿ ವೇಸ್ಟ್ ಆಗಲ್ಲ. ಆದರೆ ಸ್ವಲ್ಪ ಟೈಮ್ ಕಾಯಬೇಕಷ್ಟೇ. ಇವತ್ತೇ ಹಾಕಿಬಿಟ್ಟು ನಾಳೆನೇ ಲಾಭ ಬೇಕು ಅಂದರೆ ಆಗಲ್ಲ. ಕಮ್ಮಿ ಅಂದ್ರೂ ಆರು ತಿಂಗಳಿಂದ ಒಂದು ವರ್ಷದವರೆಗೂ ವೆಯ್ಟ್ ಮಾಡಿದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ರಿಟರ್ನ್ಸ್ ಅನ್ನೋದನ್ನ ನೀವು ನೋಡ್ಬೋದು. ಇವತ್ತೇ ಒಂದು ಲಕ್ಷ ಬಂಡವಾಳ ಹಾಕಿ ನಾಳೆ ಹತ್ತು ಸಾವಿರ ಲಾಭ ಬೇಕು ಅಂದರೆ ಆಗಲ್ಲ. ವರ್ಷ ಆರು ತಿಂಗಳಾದರೂ ವೆಯ್ಟ್ ಮಾಡಬೇಕು. ಚಿನ್ನದ ಮೇಲೆ ಹಾಕಿದ್ದು ಯಾವತ್ತೂ ವೇಸ್ಟ್ ಆಗಲ್ಲ, ಅದನ್ನಂತೂ ಅರ್ಥ ಮಾಡ್ಕೊಳ್ಳಿ. ಹಾಗೆ ಚಿಕ್ಕ ಪುಟ್ಟ ಸೇವಿಂಗ್ಸ್ ಮಾಡೋದನ್ನು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಸಾಲ ಮಾಡಬೇಡಿ, ಜಾಸ್ತಿ ಸಾಲಗಳು ಮಾಡಬೇಡಿ. ಹಾಗೆ ಕೈಯಲ್ಲಿರುವಾಗ ಅಮೌಂಟ್ನ ಅವ್ರವ್ರಿಗೆ ಕೊಟ್ಟು ವೇಸ್ಟ್ ಮಾಡ್ಕೊಳ್ಳೋಕ್ಕಿಂತ ಚಿಕ್ಕ ಪುಟ್ಟ ಇಂಥದ್ದೊಂದು ವಸ್ತು ತೆಗೆದಿಟ್ಕೊಂಡ್ರೆ ನಾಳೆ ದಿವಸ ನಮ್ಮ ಕಷ್ಟಕ್ಕೆ ಬರುತ್ತೆ. ಆದರೆ ಕೊಟ್ಟವ್ರು ರಿಟರ್ನ್ ಕೊಡೋದು ಕಷ್ಟ, ರಿಟರ್ನ್ ಕೇಳಿದರೆ ಫ್ರೆಂಡ್ಶಿಪ್ ಕೂಡ ಹಾಳಾಗ್ಬೋದು, ನಮ್ಮ ಅಮೌಂಟು ರಿಟರ್ನ್ ಬರುತ್ತೆ ಅನ್ನೋದು ಕೂಡ ಗ್ಯಾರಂಟಿ ಇರಲ್ಲ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ನಿಮ್ಮ ಹತ್ರ ಕೈಯಲ್ಲಿ ದುಡ್ಡಿರುವಂಥ ಟೈಮಲ್ಲಿ ಚಿಕ್ಕ ಪುಟ್ಟ ಒಂದು ಸೇವಿಂಗ್ಸ್ ಮಾಡಿ, ಕೈಲಾದಷ್ಟು ಅದು ಇದು ಅನ್ನೋದೇನಿಲ್ಲ, ಒಂದೇ ಗ್ರಾಮ್ ಆಗಲಿ ಅಥವಾ ಅರ್ಧ ಗ್ರಾಮ್ ಆಗಲಿ ಚಿನ್ನನ ತೆಗೆದಿಟ್ಕೊಂಡ್ರೆ ನಿಮ್ಮ ಕಷ್ಟಕ್ಕೆ ಬೇಕಾಗುತ್ತೆ. ಯಾರ ಹತ್ರ ಕೇಳೋ ಅವಶ್ಯಕತೆ ಇರಲ್ಲ. ನಮಗೆ ಬೇಕು ಅಂದರೆ ತಗೊಂಡೋಗಿ ಬ್ಯಾಂಕಲ್ಲೋ ಅಥವಾ ತೀರಾ ಅರ್ಜೆಂಟ್ ಇದೆ ಅಂದರೆ ನಾವು ಅದನ್ನ ಕೊಟ್ಟರೆ ನಮಗೆ ಅಮೌಂಟ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಅವಶ್ಯಕತೆ ಇದೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ನನಗೆ ಒಂದು ಮೋಟಿವೇಶನ್ ಸಿಕ್ತಂಗಾಗುತ್ತೆ. ಹಾಗೆ ಒಳ್ಳೊಳ್ಳೆ ಟಿಪ್ಸ್ನು ಕೂಡ ಕೊಡ್ತಾ ಇರ್ತೀನಿ. ನಾನು ಕೊಡುವಂಥ ಟಿಪ್ಸ್ಗಳು ನಿಮಗೆ ಯಾವುದಾದ್ರೂ ಇಷ್ಟ ಆಗಿದರೆ ಪ್ಲೀಸು ಲೈಕ್ ಮಾಡಿ. ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬ ಜನ ವಿಡಿಯೋ ನೋಡ್ತೀರ, ಲೈಕ್ ಮಾಡಲ್ಲ. ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you so much.